ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮುರಾರ್ಜಿದೇಸಾಯಿ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿನ ಯಾವಾಗ ಬಿಡ್ತಾನಂತೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು, ಈ ವಾರದಲ್ಲಿ ಅಂತೂ ಇದನ್ನು ಅನೌನ್ಸ್ ಮಾಡೇ ಮಾಡ್ತಾನಂತೇಳಿ. ಇಲ್ಲಿ ಇವತ್ತು ಅನೌನ್ಸ್ ಮಾಡಿದಾರೆ ನೋಡ್ರಿ, ಆ ಪ್ರಕಟಣೆ ಮೂರನೇ ಸುತ್ತಿನ ಹಂಚಿಕೆ ಪಟ್ಟಿ ಅಂತೇಳಿ. ಹ್ಞೂ ಕೆ ಇ ವೆಬ್ಸೈಟ್ಗೆ ಹೋಗ್ಬೇಕು. ವೆಬ್ಸೈಟ್ಗೆ ಹೋದ ತಕ್ಷಣನೇ ಇಲ್ಲಿ ಯಾವ ಥರ ಹೋಗಿ ನೋಡ್ಬೇಕಂತ ಈ ಸಲ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ವೆಬ್ಸೈಟ್ಗೆ ಹೋದರೆ ಡೈರೆಕ್ಟಾಗಿ ನಿಮಗೆ ಸಿಗ್ತದೆ. ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆಗಳ ಸಂಘ ಪ್ರವೇಶ ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಮೂರನೇ ಸುತ್ತಿನ ಹಂಚಿಕೆ ಪಟ್ಟಿ ಅಂತಿದೆ ನೋಡ್ರಿ. ಅದ್ರ ಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣನೇ ಅದು ಏನಾಗ್ತದಪ್ಪ ಅಂದ್ರೆ ಒಂದು ಪಿ ಡಿ ಎಫ್ ಫಾರ್ಮೆಟ್ ಏನಾಗ್ತದಪ್ಪ ಅಂದ್ರೆ ಓಪನ್ ಆಗ್ತದೆ. ಅದು ಯಾವ ಥರ ಓಪನ್ ಆಗ್ತದೆ ಅಂತೇಳಿ ಇಲ್ಲಿ ನೋಡ್ರಿ. ಈ ಥರ ಆ ಮೂರನೇ ಹಂತದ ಲಿಸ್ಟ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ರಿಲೀಸ್ ಆಗ್ತದೆ. ರಿಲೀಸ್ ಆದ ತಕ್ಷಣನೇ ಈ ಥರ ಒಂದು ಪಿ ಡಿ ಎಫ್ ಫಾರ್ಮೆಟ್ ಬರ್ತದೆ. ಇದ್ರ ಒಳಗಡೆ ನೀವು ಆಯ್ಕೆ ಆಗಿದ್ದೀರೋ ಇಲ್ಲ ಅಂತೇಳಿ ನೀವು ಈ ಥರ ಚೆಕ್ ಮಾಡ್ಕೋಬೇಕಾಗ್ತದೆ. ಇಲ್ಲಿದೆ ನೋಡ್ರಿ, Karnataka Residential Edu Education Institution Society Bengaluru six entrance exam two thousand twenty four to twenty five allotted list round three ಅಂತಿದೆ. ಹಾಂ, ಇವತ್ತ ತಾರೀಕು ಎಷ್ಟಪ್ಪ ಅಂದ್ರೆ ಹತ್ತು. ಇವತ್ತೇನಾಗಿದೆಪ್ಪ ಅಂದ್ರೆ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದು ಲಿಸ್ಟ್ನ ಬಿಟ್ಟಿದ್ದಾರೆ. ಇಲ್ಲಿ ಬಾಗಲಕೋಟು ಒಳಗಡೆ ಸಾಕಷ್ಟು ವಿದ್ಯಾರ್ಥಿಗಳು ಏನಾಗಿದ್ದಾರಪ್ಪ ಅಂದ್ರೆ ಆಯ್ಕೆಯಾಗಿದ್ದಾರೆ. ನಿಮ್ಮ ಲಿಸ್ಟ್ ಒಳಗಡೆ ಎಷ್ಟು ಮಾರ್ಕ್ಸು ಅದು ಏನೋ ಇಲ್ಲಿ ನಮ್ಗೇನಾಗಲ್ಲಪ್ಪ ಅಂದ್ರೆ ಶೋ ಆಗಲ್ಲ. ಬಟ್ ನಿಮ್ಮ ಹೆಸರು ಯಾವ ಥರ ಸರ್ಚ್ ಮಾಡ್ಕೋಬೇಕಪ್ಪ ಅಂತೇಳಿ ನಿಮ್ಮ ಡಿಸ್ಟಿಕ್ ವೈಸ್ನ ಏನು ಮಾಡ್ಕೊರಪ್ಪ ಅಂದ್ರೆ ಸೆಲೆಕ್ಷನ್ಸ್ನ ಮಾಡ್ಕೊಡ್ರಿ. ನಿಮ್ಮ ಸರ್ಚ್ಗಳನ್ನು ಈ ಥರ ಮಾಡ್ಕೋಬೇಕು. ನಿಮ್ಮ ಹೆಸರು ನಿಮ್ಗೆ ಬೇಕಪ್ಪ ಅಂತಂದ ತಕ್ಷಣನೇ ಇಲ್ಲಿ ಸರ್ಚ್ ಬಾರ್ ಇದೆ ನೋಡ್ರಿ, ಈ ಥರ ಸರ್ಚ್ನ ನೀವು ಮಾಡಬೇಕು. ಹ್ಞೂ ಈ ಥರ ನಿಮ್ದು ಹೆಸರು ಏನಿರ್ತದೋ ನಮ್ಗೆ ಈ ಹೆಸರು ಬೇಕಾಗಿತ್ತು. ಇದನ್ನು ಏನು ಮಾಡಿದೆವಪ್ಪ ಅಂದ್ರೆ ಸರ್ಚ್ ಮಾಡಿದ ತಕ್ಷಣನೇ ಇಲ್ಲಿ ಹೆಸರನ್ನ ಬಂದು ತೋರಿಸ್ತದೆ. ತೋರಿಸ್ತಪ್ಪ ಅಂದ್ರೆ ಈ ಹುಡುಗ ಏನಾಗಿದೆಪ್ಪ ಅಂದ್ರೆ ಸೆಲೆಕ್ಷನ್ಸ್ ಆಗಿದೆ ಅಂತೇಳಿ. ಈ ಥರ ನೀವು ಪ್ರತಿಯೊಂದು ನಿಮ್ಮ ಹೆಸರು ಏನಿದೆಯಪ್ಪ ಅಂತೇಳಿ ಅದನ್ನು ಸರ್ಚ್ ಮಾಡ್ಕೊಳ್ರಿ. ಇಲ್ಲಿ ಆಯ್ಕೆ ಆಗಿದ್ರೋ ಇಲ್ಲೋ ಅಂತೇಳಿ ಥರ್ಡ್ ಲಿಸ್ಟ್ ಒಳಗಡೆ ನಿಮ್ಗೆ ಇಲ್ಲಿ ಗೊತ್ತಾಗ್ತದೆ. ಉದಾಹರಣೆಗೆ ಇನ್ನೊಂದು ನಾನು ಸರ್ಚ್ ಮಾಡ್ತೀನಿ. ಓಕೆ, ಈ ಹೆಸರಿನಲ್ಲಿ ಆದಿತ್ಯ, ಎಸ್. ಹಾಂ, ಈ ಥರ ನೀವು ಹೆಸರನ್ನ ಸರ್ಚ್ ಮಾಡಿದ ತಕ್ಷಣನೇ ನೀವು ನೇರವಾಗಿ ನಿಮಗೆ ಇಲ್ಲಿ ಬೀದರ್ದ ಹುಡುಗಿದು ಆದಿತ್ಯ ಅಂತೇಳಿ ಇದು ಸೆಲೆಕ್ಷನ್ಸು ಆಗಿದೆ ಥರ್ಡ್ ಥರ್ಡ್ ರೌಂಡ್ ಲಿಸ್ಟ್ ಒಳಗಡೆ. ಓಕೆ, ಈ ಥರ ನೀವು ಸರ್ಚ್ ಮಾಡಿ ನಿಮ್ಮ ಲಿಸ್ಟ್ಗಳು ನೋಡ್ಕೊಳ್ರಿ. ಇದು ಮುರಾರ್ಜಿ ದೇಸಾಯಿ ಅಫಿಷಿಯಲ್ ಕಟಪ್ ಮೂರನೇದು ಸೆಲೆಕ್ಷನ್ ಲಿಸ್ಟು ಅಂತೇಳಿ ನಾವು ಇದನ್ನು ಕರಿತೀವಿ. ಓಕೆ, ಟೋಟಲ್ ಆಗಿ ಎಲ್ಲ ಲಿಸ್ಟ್ ಇದೆ ನೋಡ್ರಿ. ಸಿಕ್ಸ್ಟಿ ಏಟ್ ಪೇಜಸ್ಸು ಇಡೀ ಎಂಟೈರ್ ಕರ್ನಾಟಕದ್ದು ನಿಮ್ಮದು ಲಿಸ್ಟ್ ಇದೆ. ಈ ಲಿಸ್ಟ್ನಲ್ಲಿ ಆಯ್ಕೆ ಆಗಿದ್ರಪ್ಪ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಯಾರಾದರೂ ಆಯ್ಕೆ ಆಗ್ಲಿಕ್ಕಪ್ಪ ಅಂದ್ರೆ ಕೂಡ ನಿಮ್ಮ ಮಾರ್ಕ್ಸ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಏನಾಗಿದೆ ಅಂತೇಳಿ ನಾನು ನಿಮಗೆ ಹೇಳ್ತೇನೆ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.